Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ನಮ್ಮ ಈ Akkamahadevi ವಚನಗಳ ವಿಶ್ಲೇಷಣೆ ಸರಣಿಯಾಗ ಅಕ್ಕನವರ ಒಂದು ಬಹಳ ಮಸ್ತಾದ ವಚನ ತಗೊಂಡಿವಿ. Akkamahadevi ಅಂದ್ರೆ ಗೊತ್ತಲ್ಲರಿ, 12ನೇ ಶತಮಾನದ ಶರಣಿ. ಅವರ ಆ ಚನ್ಮಲ್ಲಿಕಾರ್ಜುನನ ಮೇಲಿನ ಭಕ್ತಿ ಹಬ್ಬೋ!
ಹೌದ್ರಿ, ಅವರ ಭಕ್ತಿ ಲೋಕಕ್ಕೆ ಮಾದರಿ.
ಅವರ ಒಂದು ಪ್ರಸಿದ್ಧ ವಚನ ಏನದಂದ್ರೆ, ಹಿಂಡನಗಲಿ ಹಿಡಿವಡದ ಕುಂಜಲ ತನ್ನ ವಿಂಧ್ಯವ ನೆನವಂತೆ ನೆನವೆನಯ್ಯ, ಬಂಧನಕ್ಕೆ ಬಂದ ಗಿಳಿ ತನ್ನ ಬಂಧುವ ನೆನವಂತೆ ನೆನವೆನಯ್ಯ, ಕಂದ ನೀನಿತ್ತ ಬಾ ಎಂದು ನೀವು ನಿಮ್ಮಂದವ ತೋರಯ್ಯ ಚನ್ಮಲ್ಲಿಕಾರ್ಜುನ. ಹಂಗಾರ ಬಂದ್ರಿ, ಇದರ ಅರ್ಥ ಏನು ಅಂತ ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಾಗ ಸರಳವಾಗಿ ತಿಳಿದುಕೊಳ್ಳೋಣ.
ಹೌದ್ರಿ, ಬಾಳ ಚಲೋ ವಚನ ಇದು. ಅಕ್ಕನವರು ತಮ್ಮ ಮನಸ್ಸಿನ ತೀವ್ರ ಹಂಬಲವನ್ನ, ಆ ಶಿವನನ್ನ ಕೂಡ್ಬೇಕು ಅನ್ನೋ ಒಂದು ತಹತಹ ಇರ್ತೈತಲ್ಲ, ಅದನ್ನ ಇಲ್ಲಿ ಎರಡು ಉದಾಹರಣೆ ಕೊಟ್ಟು ಹೇಳಲಿಕತ್ತಾರ.
ಎರಡು ಉದಾಹರಣೆ.
ಮೊದಲನೇ ಸಾಲ್ ನೋಡ್ರಿ, ಹಿಂಡನಗಲಿ ಹಿಡಿವಡದ ಕುಂಜರ ತನ್ನ ವಿಂಧ್ಯವ ನೆನವಂಟಿ ನೆನೆವೆನಯ್ಯ. ಅಂದ್ರೆ ತನ್ನ ಆನೆಗಳ ಗುಂಪಿನಿಂದ ತಪ್ಪಿಸ್ಕೊಂಡು ಬಂದು ಮನುಷ್ಯರ ಹಿಡಿತಕ್ಕ ಸಿಕ್ಕ ಆನೆ ಇರ್ತೈತಲ್ಲ, ಆನೆ.
ಹಾ,
ಹೌದು, ಆ ಆನೆ ಹೆಂಗ ತನ್ನ ಮೂಲ ಜಾಗ ಅಂದ್ರೆ ಆ ವಿಂಧ್ಯ ಪರ್ವತದ ಕಾಡನ್ನ ತನ್ನ ಹಿಂಡನ್ನ ನೆನಪು ಮಾಡ್ಕೊಂಡು ಕೊರಗತೈತೋ ಹಂಬಲಿಸ್ತೈತೋ, ಹಂಗೆ ನಾ ನಿನ್ನ ನೆನಪು ಮಾಡ್ಕೊಂಡು ಹಂಬಲಿಸತೇನೆ ಶಿವನೇ ಅಂತಾರ.
ಓಹೋಹೋ, ಬಾಳ ಚಲೋ ಹೋಲಿಕೆ ನೋಡ್ರಿ ಇದು. ಅಂದ್ರೆ ಆ ಆನೆಗೆ ಕಾಡು ಹೆಂಗೋ, ಆ ಸ್ವಚ್ಛಂದ ಜೀವನ ಹೆಂಗಿತ್ತೋ ಹಂಗ ಅಕ್ಕನವರಿಗೆ ಆ ಚೆನ್ನಮಲ್ಲಿಕಾರ್ಜುನ ಬೇಕು ಅನಿಸ್ತದೆ ಅಲ್ರಿ?
ಖಂಡಿತ ರೀ, ಆ ಬಂಧನದ ಸಂಕಟ, ಆ ಕಾಡಿನ ನೆನಪು, ತನ್ನವರ ನೆನಪು, ಅದೆಲ್ಲ ಸೇರಿ ಹಿಂಗದ ಕಲ್ಲಿಗೆ ಹೋಗ್ಬೇಕನ್ನಿಸ್ತೈತೋ ಅದೇ ತೀವ್ರತೆಯಿಂದ ಅಕ್ಕನವರು ಶಿವನ ಕಡೆ ಹೋಗ್ಬೇಕು, ಅವನನ್ನ ಕಾಣ್ಬೇಕು ಅಂತ ಹಂಬಲಿಸ್ತಾರ.
ಹೌದು ಹೌದು, ಆ ಜೀಗ್ ಜೀಕನ್ನ ಮನಸ್ಸು ಹೆಂಗಿರ್ತದ ಅಂತ ತಿಳಿತೈತಿ. ಮುಂದ ಆ ಎರಡನೇ ಉದಾಹರಣೆ, ಬಂಧನಕ್ಕೆ ಬಂದ ಗಿಳಿ ತನ್ನ ಬಂಧುವನ್ನೆನವಂತೆ ನೆನೆವನಯ್ಯ. ಇದು ಹೆಂಗ್ರಿ?
ಇದು ಹಂಗೆ ನೋಡ್ರಿ, ಪಂಜರದಾಗ ಬಂದಿಯಾದ ಗಿಳಿ ಇರ್ತೈತಲ್ಲ ಪಾಪ, ಅದು ಅದ್ಹೆಂಗ ತನ್ನ ಹೊರಗಿನ ಜೋಡಿಯನ್ನ, ಆ ವಿಶಾಲ ಆಕಾಶದಾಗ ಹಾರಾಡೋ ಸುಖವನ್ನ, ತನ್ನ ಬಂಧು ಬಳಗವನ್ನ ನೆನಪು ಮಾಡ್ಕೊಂಡು ಒಳಗೊಳಗೆ ಕೊರಗುತ್ತೈತೋ, ಹಾರಾಡ್ಲಿಕ್ಕೆ ಜೀವ್ ಜೀಕ್ತಾ ಇರ್ತೈತೋ, ಹಂಗ ನನ್ನ ಜೀವ ನಿನ್ನ ನೆನೆದು ಕೊರಗುತ್ತೈತಿ, ನಿನ್ನ ನೋಡ್ಲಿಕ್ಕೆ ಹಂಬಲಿಸತೈತಿ ಅಂತ ಅಕ್ಕನವರು ಹೇಳ್ತಾರ.
ಗಿಳಿ. ಹಂಗಾರ ಆನೆ ಇರ್ಲಿ ಗಿಳಿ ಇರ್ಲಿ, ಎರಡರ ಸ್ಥಿತಿನೂ ಒಂದೇ ಆತ್ರಿ ನೋಡ್ರಿ. ಬಂಧನ, ಆಮೇಲೆ ಅದರಿಂದ ಬಿಡುಗಡೆಯಾಗಿ ತನ್ನ ಮೂಲಕ್ಕೆ, ತನ್ನ ಸಹಜ ಸ್ಥಿತಿಗೆ ಹೋಗ್ಬೇಕನ್ನುವ ತೀವ್ರ ಹಂಬಲ.
ಕರೆಕ್ಟಾಗಿ ಹೇಳಿದ್ರಿ. ಅಸ್ಲಿಗೆ ಇದೇ ಅಕ್ಕನವರ ಮನಸ್ಸಿನ ಸ್ಥಿತಿನೂ ಕೂಡ. ಈ ಸಂಸಾರ ಅನ್ನೋ ಬಂಧನದಿಂದ ಬಿಡುಗಡೆಯಾಗಿ ಶಿವನೆಂಬ ತನ್ನ ಮೂಲಕ್ಕೆ, ಆ ಪರಮಸತ್ಯಕ್ಕೆ ಸೇರ್ಬೇಕು ಅನ್ನೋ ತೀವ್ರ ಬಯಕೆ.
ನೋಡ್ರಿ, ನಮ್ಮ ಮಾತುಕತೆ ನಿಮ್ಗೆ ಇಷ್ಟ ಆಗ್ಲಿಕ್ಕತ್ತಿದ್ರೆ ನಮ್ಮ ಈ ಸಣ್ಣ ಪ್ರಯತ್ನಕ್ಕ ನಿಮ್ಮ ಪ್ರೋತ್ಸಾಹ ಬೇಕ್ರಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಬೆಂಬಲ ನಮಗ ಮುಂದಕ್ಕೂ ಹಿಂಗೆ ಇರ್ಲಿ. ಒಂದು ಉರುಪು ಬರ್ತೈತಿ ನಮಗೂ.
ಹೌದ್ರಿ, ನಿಮ್ಮ ಪ್ರೋತ್ಸಾಹ ಇರ್ಲಿ. ಇನ್ನು ಆ ವಚನದ ಕೊನೆ ಸಾಲದ್ನಾಗ್ರಿ, ಕಂದ ನೀನಿತ್ತ ಬಾ ಎಂದು ನೀವು ನಿಮ್ಮಂದವ ತೋರಯ್ಯ ಚೆನ್ನಮಲ್ಲಿಕಾರ್ಜುನ.
ಹೌದು, ಇಲ್ಲಿ ನೇರವಾಗಿ ದೇವರನ್ನೇ ಕರಿತಾರಲ್ಲ.
ಹೌದ್ರಿ, ಇಲ್ಲಿ ತನಕ ಉದಾಹರಣೆ ಮುಖಾಂತರ ಹೇಳಿದ ಅಕ್ಕ ಈಗ ನೇರವಾಗಿ ಶಿವನನ್ನ ಕರೀತಾರ. ಅದು ಹೆಂಗೆ? ಕಂದ ಇಲ್ಲಿ ಬಾ ಅಂತ.
ಹಾ ಹಾ.
ಒಂದು ತಾಯಿ ತನ್ನ ಕೂಸನ್ನ ಎಷ್ಟು ಪ್ರೀತಿಯಿಂದ, ಎಷ್ಟು ಹಕ್ಕಿನಿಂದ ಕಂದ ಇಲ್ಲಿ ಬಾ ಅಂತ ಕರೀತಾಡೋ, ಹಂಗ ಶಿವನನ್ನ ಕರ್ದು ನನಗ ನಿನ್ನ ದರ್ಶನ ಕೊಡು, ನಿನ್ನ ನಿಜ ಸ್ವರೂಪ ತೋರ್ಸು ಅಂತ ಆರ್ತತೆಯಿಂದ, ಆದ್ರ ಅಷ್ಟೇ ಹಕ್ಕಿನಿಂದ ಪ್ರೀತಿಯಿಂದ ಬೇಡ್ಕೊಳ್ತಾರ.
ಆ ಕರೆಯ ಒಳಗಿನ ಆರ್ದ್ರತೆ, ಆ ಹಕ್ಕು, ಅದು ವಿಶೇಷ ಅನಿಸ್ತದ್ರಿ.
ಖಂಡಿತ.
ಹಾ, ಹಂಗಾರ ಒಟ್ನಲ್ಲಿ ಈ ವಚನದಾಗ ಅಕ್ಕನವರ ಮನಸ್ಸು ಆ ದೇವರನ್ನ ಕಾಣ್ಲಿಕ್ಕೆ, ಅವನ ಜೊತೆ ಒಂದಾಗ್ಲಿಕ್ಕೆ ಎಷ್ಟು ಹಂಬಲಿಸ್ತಾ ಇತ್ತು, ಎಷ್ಟು ಪರಿತಪಿಸ್ತಾ ಇತ್ತು ಅನ್ನೋದು ಅವರ ಚಲೋ ಆಗಿ ತಿಳ್ತದ್ರಿ.
ಹೌದು.
ಇಷ್ಟೆಲ್ಲ ಕೇಳಿದ ಮ್ಯಾಲ ಇದರಿಂದ ನಮಗ ಮುಖ್ಯವಾಗಿ ಏನ್ ತಿಳಿ ಬರ್ತೈತಿ, ಏನ್ ತಗೋಬೋದು ನಾವು?
ನೋಡಿ, ಇದರಿಂದ ತಿಳಿಯೋದೇನು ಅಂದ್ರೆ, ಅಕ್ಕನವರು ಎಷ್ಟು ದೊಡ್ಡ ಆಧ್ಯಾತ್ಮಿಕ ವಿಚಾರನ, ಆ ದೇವನ ಮೇಲಿನ ಪ್ರೀತಿ ಹಂಬಲವನ ಎಷ್ಟು ಸರಳವಾಗಿ ನಮ್ಮ ಕಣ್ಣು ಮುಂದೆ ಇರುವ ಪ್ರಾಣಿಗಳ ಉದಾಹರಣೆ ಕೊಟ್ಟು ಹೇಳ್ಯಾರಂತ. ಭಕ್ತಿ ಅಂದ್ರ ಬರೀ ಪೂಜೆ ಪುನಸ್ಕಾರ ಅಷ್ಟೇ ಅಲ್ಲ, ಅದೊಂದು ತೀವ್ರವಾದ ಹಂಬಲ. ತನ್ನ ಮೂಲವನ್ನ ಕಳಕೊಂಡ ಜೀವದ ನೋವು ಮತ್ತೆ ಅಲ್ಲಿಗೆ ಸೇರಲೇಬೇಕೆನ್ನುವ ಒಂದು ಅದಮ್ಯ ಬಯಕೆ, ಒಂದು ತರದ ವಿರಹ ವೇದನೆ ಅನ್ನೋದನ್ನ ತಮ್ಮ ಅನುಭವದಿಂದ ತೋರ್ಸಿಕೊಟ್ಟಾರ. ಇಷ್ಟು ದೊಡ್ಡ ವಿಷಯನ ಹಿಂಗ್ ಎಲ್ಲರಿಗೂ ತಿಳಿಹಂಗ ಸಣ್ಣ ಉದಾಹರಣೆದಾಗ ಹಿಡಿದಿಡೋದಿದ್ಯಲ್ಲ, ಅದೇ ಅಕ್ಕನವರ ಶಕ್ತಿ ನೋಡ್ರಿ.
ಹೌದೌದು, ಬಹಳ ಚಂದ ಹೇಳಿದ್ರಿ. ಈ ವಚನ ಕೇಳಿದ ಮೇಲ ನಮಗ ನಾವೇ ಒಂದ್ ಪ್ರಶ್ನೆ ಕೇಳ್ಕೊಳ್ಳೋಣ ಅನಿಸ್ತದಲ್ರಿ. ನಮ್ಮ ಜೀವನದಾಗ ನಾವು ಯಾವುದಕ್ಕ ಹಿಂಗ್ ಹಂಬಲಿಸ್ತೀವಿ, ಯಾವುದರ ಸಲುವಾಗಿ ನಮ್ಮ ಮನಸ್ಸು ಹಿಂಗ್ ಜೀಕ್ತಾ ಇರ್ತೈತಿ? ಸ್ವಲ್ಪ ಎಲ್ಲಾರು ಒಂದು ಕ್ಷಣ ವಿಚಾರ ಮಾಡಿ ನೋಡಿದ್ರೇನೈತಿ.
ಹೌದು, ಒಳ್ಳೆ ವಿಚಾರ ಇದು.
ಇಷ್ಟಾಗಿತ್ತು ಇವತ್ತಿನ ನಮ್ಮ ಮಾತುಕತೆ. ಮುಂದಿನ ಸಲ ಮತ್ತೊಂದು ವಿಷಯದ ಜೊತೆ ಭೇಟಿಯಾಗೋಣ ಅಂತೀನಿ. ಎಲ್ಲರಿಗೂ ನಮಸ್ಕಾರ ರೀ.
ನಮಸ್ಕಾರ.